ಹಾಯ್ ಹಲೋ ಎಲ್ರಿಗೂ welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇವತ್ತಿನ serial ಏನಾಗ್ತಿದೆ ಅಂತ ನೋಡೋದಾದರೆ, ನಿನ್ನೆ ಕರ್ಣ ಬೈದ್ಬಿಟ್ಟು ಹೋಗಿರ್ತಾನೆ ಸಾಹಿತ್ಯನಿಗೆ. ಇವತ್ತು ಬಂದು ರೂಮಲ್ಲಿ ಮತ್ತೆ ಅವಳಿಗೆ ಬೈತಾನೆ ಇರ್ತಾನೆ. ಸಾಹಿತ್ಯನಿಗೆ ನಾನು ನನ್ನ ರೂಮ್ ಇದು, ನಾನು ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು ತಾನು ಬಂದು ರೂಮ್ ಬೆಡ್ ಮೇಲೇ ಮಲ್ಕೊಂಡ್ಬಿಟ್ಟಿರ್ತಾನೆ. ಸಾಹಿತ್ಯ ಅದನ್ನೇ ನೋಡಿಬಿಟ್ಟು ಹೇಳ್ತಾ ಇರ್ತಾಳೆ, ನೋಡು ಕರ್ಣ, ನೀನು ಇಲ್ಲಿ ಮಲಗಂಗಿಲ್ಲ ಅಂತ. ಏ ನಿನ್ನೆ ನಿನ್ನೆ ಮರ್ತು ಬಿಟ್ವಿ ನಾವು, ಏನು ನಿನ್ನ ಕತೆನ ನೋಡ್ಕೊಂಡು ಕೂತ್ಕೊಳ್ಳೋದಾ ದಿನಾನೂ ಅಂತ ಹೇಳಿಬಿಟ್ಟು ಮಲಗ್ತಾ ಇರ್ತಾನೆ. ನಿನಗೆ ಒಂದು ಸ್ವಲ್ಪ ಆದರೂ ಪಶ್ಚಾತ್ತಾಪ ಅನ್ನೋದು ಏನಾದರೂ ಇದೆಯಾ ಅಂತ. ಹ್ಞೂ ನೀನು ಏನೋ ಯಾರಿಗೂ ಆಗದೆ ಇರೋದು ನನಗೆ ಆಗಿದೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ತೀಯಲ್ಲ ನೀನು ಅಂತ ಹೇಳಿಬಿಟ್ಟು ಕರ್ಣ ಅಂತ ಇರ್ತಾನೆ. ಯಾವಾಗ ನೋಡಿದ್ರು ಒಂದೇ ಮುಖದಲ್ಲೇ ಇರ್ತೀಯ ಹ್ಞೂ ಅಂತ ಕುಡ್ಸ್ಕೊಂಡು. ಹಾಗಲ್ಲ ಕರ್ಣ, ನಿನ್ನ ಜೊತೆ ನನಗೆ ರೂಮ್ ಶೇರ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಆಗೋದೇ ಇಲ್ಲ ಅಂತ ಸಾಹಿತ್ಯ ಹೇಳ್ತಾ ಇರ್ತಾಳೆ. ಆವಾಗ ಕರುಣ, ನಿನಗೆ ಇದೇ ಥರ ಬೇಜಾರು ಮಾಡಬೇಕಂತ ಏನು ಮಾತಾಡ್ತಾ ಇಲ್ಲ, ನೀನು ಹಿಂಗೆ ಬೈಕೊಂತ ಇದ್ರೇ ಚೆನ್ನಾಗಿರುತ್ತೆ, ಸುಮ್ಮನೆ ಹ್ಞೂ ಅಂತ ಕುಂತ್ರೆ ಏನೂ ಆಗಲ್ಲ ಅಂತ ಹೇಳ್ಬಿಟ್ಟು ಕರ್ಣ ಮನಸ್ಸಲ್ಲೇ ಅಂದ್ಕೊಳ್ತಾ ಮಲಗಿರ್ತಾನೆ. ಆವಾಗ ಸಾಹಿತ್ಯ ಬೇಜಾರು ಮಾಡಿಕೊಂಡು, ನೋಡು ಈ ಥರ ಮಾಡಬೇಡ ನೀನು ಅಂತ ಹೇಳ್ತಾ ಇರ್ತಾಳೆ. ಏನು ನಿನ್ನ ಮಾತೇನು ಕೇಳ ಕೇಳಿಸ್ಕೊಳ್ಳೋರು, ನೀ ಹೇಗೆ ಮಲ್ಕೊತೀಯ ಅಂತ ನಾನು ನೋಡಬೇಕು ಅಂತ ಹೇಳ್ಬಿಟ್ಟು ಬೆಡ್ಡಿಂದ ಮೇಲೆ ಎದ್ಬಿಟ್ಟು ಎಲ್ಲ ಬೆ ಬ್ಲ್ಯಾಂಕೆಟ್ ಎಲ್ಲನೂ ಕಿತ್ತು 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 ಪಿಲ್ಲೋ ಎಲ್ಲನೂ ಕಿತ್ಬಿಟ್ಟು ಒಗೆದ್ಬಿಡ್ತಾಳೆ. ಆವಾಗ ನೀ ಎಷ್ಟಾದರೂ ಬ ಕಿರ್ಚಾಡು, ನಿನ್ನ ಮಾ ಬೈಗಳೆಲ್ಲ ನಂಗೆ ಲಾಲಿ ಹಾಡಿದ ಥರ, ನಮ್ಮ ನೀ ಹಾಡ್ತಾ ಇರಬೇಕು, ನಾ ಮಲಗ್ತಾ ಇರಬೇಕು ಅಂತ ಹೇಳ್ಬಿಟ್ಟು ಕರ್ಣ ಅಲ್ಲೇ ಮಲ್ಕೊಂಬಿಡ್ತಾನೆ. ಕರ್ಣ ಮನಸ್ಸಲ್ಲೇ ಅಂದ್ಕೊಳ್ತಿರ್ತಾನೆ, ಹೋಗಲಿ ಬಿಡು, ಇದೇ ಥರ ಆದರೂ ಕಿರ್ಚಾಡಿ ಕೂತ್ಕೊ ಹೊಂತ ಇರಲಿ ಅವಳು, ಸುಮ್ಮನೆ ಮೌನವಾಗಿದ್ದರೆ ನನಗೂ ನೋಡೋಕ್ಕೆ ಆಗಲ್ಲ, ಯಾವಾಗಲೂ ಇದೇ ಥರ ಮಾಡ್ತಾ ಇರ್ತೀನಿ, ಹೀಗಾದರೂ ನೀ ಮಾತಾಡ್ತೀಯಲ್ಲ ಒಟ್ಟಿನಲ್ಲಿ ಅಷ್ಟೇ ಸಾಕು ನನಗೆ ಅಂತ ಹೇಳ್ಬಿಟ್ಟು ಕರ್ಣ ಸುಮ್ಮನೆ ಮಲ್ಕೊಂಬಿಡ್ತಾನೆ. ಆವಾಗ ಸಾಹಿತ್ಯ ಪಿಲ್ಲೋವನ್ನು ತೊಗೊಂಡ್ಬಿಟ್ಟು ಕೆಳಗಡೆ ಮಲ್ಕೋಕಂತ ಹೋಗ್ತಾಳೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.